ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಇದೆ 25ನೇ ತಾರೀಕು, ಅಂದರೆ ಭಾನುವಾರ ಇದೆ. ಇಲ್ಲಿ ಸುವರ್ಣ ಸುರ್ಕೋಡು ಅಂತ ಹೇಳಿ ನಂಬರ್ 3 ಅವ್ರದ್ದು ಮಹಿಳಾ ಮೀಸಲಾತಿ. ಅವರು ವಕೀಲರಿದ್ದಾರೆ, ಸಾಹಿತಿಗಳಿದ್ದಾರೆ, ಸಾಕಷ್ಟು ಸ್ಪೋರ್ಟ್ಸ್ ವುಮೆನ್ ಇದ್ದಾರೆ, ಸಾಕಷ್ಟು ಆಯಾಮಗಳಲ್ಲಿ ಕೆಲಸ ಮಾಡಿದ್ದಾರೆ, ಜೊತೆಗೆ ಲಯನ್ಸ್ ಕ್ಲಬ್ ಮೆಂಬರ್ ಕೂಡ ಇದ್ದಾರೆ. ಇಲ್ಲಿ ಅವರು ನನಗೊಂದು ಅವಕಾಶ ಕೊಡಿ ಅಂತ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ಗರುಡ ಕ್ಯಾಮ್ರಾ ಮುಂದೆ ನೋಡಿ.
ಸುವರ್ಣ ಸುರ್ಕೋಡ್, ವಕೀಲರು. ನಾನು ಇದೇ ದಿನಾಂಕ 25/5/2025ರಂದು ನಡೀತಾ ಇರುವಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದೀನಿ. ನನ್ನ ಕ್ರಮ ಸಂಖ್ಯೆ 3. ಎಲ್ಲ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮತದಾರ ಬಾಂಧವರಲ್ಲಿ ನಾನು ಬೇಡಿಕೊಳ್ಳುವುದಿಷ್ಟೇ, ನನಗೆ ಒಂದು ಅವಕಾಶ ನೀಡಿ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಆರಿಸಿ ತರಬೇಕಾಗಿ ವಿನಂತಿ. ನನಗೆ ಇದೊಂದು ಒಳ್ಳೆಯ ಅವಕಾಶ, ದಯವಿಟ್ಟು ನನಗೆ ತಾವು ಅವಕಾಶ ಮಾಡಿಕೊಡಬೇಕು. ಹಾಗೆ ನಾನು ತಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನನಗೆ ಯೋಗ್ಯಳು ಅಂಥೇಳಿ ಈ ಸಂಘದ ಸದಸ್ಯಳಾಗಿ ನಾನು ಕೂಡ ಸೇವೆ ಸಲ್ಲಿಸಿದ್ದೀನಿ. ಕಾನೂನು ಮಂಟಪದಲ್ಲಿ ಆಗಿರಲಿ ಹಾಗೂ ಶಿಕ್ಷಣ ಮಂಟಪದಲ್ಲಿ ಆಗಿರಲಿ, ಈಗಾಗಲೇ ಸುಮಾರು ವರ್ಷಗಳಿಂದ ನಾನು ವಿದ್ಯಾವರ್ಧಕ ಸಂಘದಲ್ಲಿ ಸೇವೆ ಸಲ್ಲಿಸಿದ್ದೀನಿ. ಹಾಗೂ ಇದೊಂದು ನನಗೆ ಪ್ರಪ್ರಥಮ ಬಾರಿಗೆ ನಾನು ಚುನಾವಣೆಯಲ್ಲಿ ನಿಂತಿರೋದು. ನನಗೆ ತಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ಆರಿಸಿ ತರಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ವಿನಂತಿ. ಧನ್ಯವಾದಗಳು. ಸುವರ್ಣ ಸುರ್ಕೋಡ್, ಕ್ರಮ ಸಂಖ್ಯೆ 3, ಮಹಿಳಾ ಮೀಸಲಾತಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.